ಒಬ್ಬ ಶಾಸಕ ಸಮಾಜ ಸೇವೆ ಮಾಡಿದ್ರೆ ಹೆಂಗೆ ಹ್ಯಾಟ್ರಿಕ್ ಶಾಸಕ ಆಕಾನ ಅನ್ನೋದ ಇದೇ ಬೆಳಗಾವಿ ಜಿಲ್ಲೆಯ kagwad ಮತಕ್ಷೇತ್ರದ ಒಂದು ಉದಾಹರಣೆಯಿಂದ ತೊಗೊಂಡು ಬಂದೀನಿ. ಇದೇ shrimanth patil ಎರಡು ಸಾರಿ ಶಾಸಕರಾದರು, ಮಂತ್ರಿ ಸಹಿತ ಆದರು. ಈಗ ಹ್ಯಾಟ್ರಿಕ್ ಶಾಸಕ ಮಾಡೋ ಸಲುವಾಗಿ ಕಾಗವಾಡದ ಪುಣ್ಯವಂತ ಮತದಾರ ತಯಾರಾಗಿ ನಿಂತಾರಂದ್ರೆ ಸಾವಿರಾರು ಜನರು ಎಲ್ಲ ಪಕ್ಷಗಳನ್ನು ಬಿಟ್ಟು ಇದೇ shrimanth patil ಅವರ ಜೊತೆ ಪಕ್ಷಕ್ಕಾಗಿ ಕೈ ಜೋಡ್ಸಾಕತ್ತಾರ. ಅನೇಕ ಮುಸ್ಲಿಂ ಸಮಾಜದವರು, ದಲಿತ ಸಮಾಜದವರು ಸಾಗರೋಪಾದಿಯಲ್ಲಿ ನೇರವಾಗಿ ಶ್ರೀಮಂತ ಪಾಟೀಲರ ಸಮಾಜ ಸೇವೆ, ಶ್ರೀಮಂತ ಪಾಟೀಲರ ಗುಣ, ಶ್ರೀಮಂತ ಪಾಟೀಲರ ಹೃದಯವಂತಿಕೆ, ಜನಸೇವೆ, ಸಾಮಾಜಿಕ ಸೇವೆ, ಬಡಜನರಿಗೆ ಆಸರೆಯಾದಂಥ ಶ್ರೀಮಂತ ಪಾಟೀಲ್ಗೆ ಕೈ ಬಲಪಡಿಸುವ ಸಲುವಾಗಿ ಇವತ್ತು kagwad ಮತಕ್ಷೇತ್ರದಲ್ಲಿ ಐವತ್ತು ಸಾವಿರ ಲೀಡ್ ಮತಗಳ ಅಂತರದಿಂದ ಇದೇ shrimanth patil ವಿಧಾನಸಭಾ ಪ್ರವೇಶ ಮಾಡಕ್ಕೆ ನಿಂತಾರಂದ್ರ kagwad ಜನತೆ ಎಷ್ಟು ಪುಣ್ಯವಂತರು ಇರ್ಬೇಕ್ರಿ. ಕಾಗವಾಡದ ಮಹಾಜನತೆ ಅಲ್ಲಿ ನೋಡ್ರಿ, ಯಾವುದೇ ದಲ್ಲಾಳಿಗಳ ಹಾವಳಿ ಇಲ್ಲ, ಯಾವುದೇ ಏಜೆಂಟರ ಹಾವಳಿ ಇಲ್ಲ, ಯಾರಿಗೆ ದುಡ್ಡಿನ ಅಪೇಕ್ಷೆ ಇಲ್ಲ, ಯಾರೂ ಸಹಿತ ಅಲ್ಲಿ ಕಮಿಷನ್ ಏಜೆಂಟರಿಲ್ಲ, ಯಾರೂ ಸಹಿತ ಸೊಕ್ಕಿನಿಂದ ಮಾತನಾಡುವಂಥ, ತೋಳು ಏರಿಸಿ ಮಾತನಾಡುವಂಥ ವ್ಯಕ್ತಿತ್ವ ಉಳ್ಳಂಥ ಯಾವುದೇ ವ್ಯಕ್ತಿ ಶ್ರೀಮಂತ ಪಾಟೀಲ್ರ ಹತ್ರ ಇಲ್ಲ. ಶ್ರೀಮಂತರ ಪಾಟೀಲ್ರ ಫ್ಯಾಕ್ಟ್ರಿಗೆ ಹೋಗ್ರೊಮ್ಮೆ, ಅವರ ಕಚೇರಿಗೆ ಹೋಗ್ರಿ, ಮೃದು ಸ್ವಭಾವದ ಅವರ ಚಿರಂಜೀವಿ ಶ್ರೀನಿವಾಸ ಪಾಟೀಲ್ ಕರೆದ ಎಷ್ಟು ನಿಮ್ಗೆ ವಿನಂತಿ ಮಾಡ್ತಾರ, ಎಷ್ಟು ಚಂದ ಮಾತಾಡ್ತಾರ ಅವರ ಗನ್ಮ್ಯಾನ್ಗಳು ಮತ್ತು ಆಪ್ತ ಕಾರ್ಯದರ್ಶಿಗಳು. ಆಮೇಲೆ ಬರ್ತಾರ ಚಾಚಾ shrimanth patil, ಎಲ್ಲರಿಗೂ ಕೈ ಮುಗಿದು ವಿನಂತಿ ಮಾಡ್ತಾರ, ಏನು ಕಷ್ಟ ಕಾರ್ಪಣ್ಯಗಳು ತಗೊಂಡು ಬಂದಿರಿ, ಯಾವ ರೀತಿಯ ನಿಮ್ಮ ಕಷ್ಟಗಳದಾವ, ತಕ್ಷಣ ಅಲ್ಲೇ ಮಂಜೂರಾತಿ ಕೊಡ್ತಾರ. shrimanth patil ಫೌಂಡೇಶನ್ದಿಂದ ಲಕ್ಷಾಂತರ ರೂಪಾಯಿ ದಾನ ಧರ್ಮ ಮಾಡಿದಂತ ಇದೇ shrimanth patil ಮೂರನೇ ಸಾರಿ ಹ್ಯಾಟ್ರಿಕ್ ಮಾಡೋ ಸಲುವಾಗಿ ಅಲ್ಲಿಯ ಪುಣ್ಯವಂತ ಜನ ತಯಾರಾಗಿ ನಿಂತಾರಂದ್ರ ವಿಧಾನಸೌಧದಾಗ ಮತ್ತೆ ಬಿಜೆಪಿ ಬಾವುಟ ಹಾರಿಸುವ ಸಲುವಾಗಿ shrimanth patil ಅವರಿಗೆ kagwad ಮತಕ್ಷೇತ್ರದ ಆಶೀರ್ವಾದ ಸದಾಕಾಲ ಐತಿ ಅಂತಾರ. ದೃಶ್ಯದ ಮುಖಾಂತರ ಯಾವ ರೀತಿ ಸಾಗರೋಪಾದಿಯಲ್ಲಿ ಜನ ಇವತ್ತು shrimanth patil ಅವರ ಆಡಳಿತ, shrimanth patil ಅವರ ಸ್ವಭಾವ, shrimanth patil ಅವರ ಮಾಡಿದಂಥ ಅಭಿವೃದ್ಧಿ ಕಾರ್ಯ, shrimanth patil ಅವರು ಮಾಡಿದಂಥ ರೈತರಿಗಾಗಿ ನೀರಾವರಿ ಯೋಜನೆಗಳನ್ನು ಕೋಟ್ಯಾಂತರ ರೂಪಾಯಿ ಕೈಲಿ ದುಡ್ಡು ಹಾಕಿ ಸರ್ಕಾರದ ಅನುದಾನ ಬರಲಿಲ್ಲ ಅಂದ್ರೂ ಅನೇಕ ಶಿಕ್ಷಣ ಸಂಸ್ಥೆಗಳನ್ನ ಅಲ್ಲಿ ತಯಾರು ಮಾಡಿ ಇವತ್ತು ಹತ್ತು ಸಾವಿರ ಜನರಿಗೆ ಉದ್ಯೋಗಗಳನ್ನು ಕೊಟ್ಟು ತಮ್ಮ ಕಾರ್ಖಾನೆಯಲ್ಲಿ ಇಂಥ ಒಬ್ಬ ಸಮಾಜ ಸೇವಕನಿಗೆ ಈ ಇವರ ಕಾರ್ಯವನ್ನು ಮೆಚ್ಚಿ ಸಾವಿರಾರು ಜನರು ಎಲ್ಲ ಪಕ್ಷಗಳನ್ನು ಬಿಟ್ಟು shrimanth patil ಅವರ ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತು ಬೆನ್ನತ್ಯಾರಂದ್ರ ಸಂಪೂರ್ಣ ದೃಶ್ಯದ ಮುಖಾಂತರ ತೋರ್ಸಾಕತ್ತೇನೆ. ಕಾಗವಾಡದ ಪುಣ್ಯವಂತ ಜನರು ಇಂಥ ಶ್ರೀಮಂತ ಪಾಟೀಲನ ಸಮಾಜ ಸೇವೆಯನ್ನ ಮೆಚ್ಚುಗೆ ವ್ಯಕ್ತಪಡಿಸಿ ಇಂಥ ವ್ಯಕ್ತಿನ ಕಳ್ಕೊಳ್ಳಂಗಿಲ್ಲ, ಇವರನ್ನ ನೇರವಾಗಿ ವಿಧಾನಸೌಧಕ್ಕೆ ಕಳಿಸುತ್ತೇವೆ ನಾವು ಅಂತೇಳಿ ತೀರ್ಮಾನ ತಗೊಂಡಾರ ಅಂದಮೇಲೆ kagwad ಇನ್ನೂ ಎಷ್ಟು ಅಭಿವೃದ್ಧಿ ಆಕೈತೆ ಅನ್ನೋದು ಮುಂದಿನ ದಿನಮಾನಗಳಲ್ಲಿ ಹೇಳ್ತೇನೆ. ಅನೇಕ ಸಾಮಾಜಿಕ ಚಟುವಟಿಕೆ, ಅನೇಕ ಅಭಿವೃದ್ಧಿ ಚಟುವಟಿಕೆ ಸಂಪೂರ್ಣವಾಗಿ ವಿವರವನ್ನು ನಾ ಹೇಳಿದ್ದೀನಿ ಈಗಾಗಲೇ. ಇದು ನಾಲ್ಕನೇ ವಿಡಿಯೋ, ಇನ್ನು ಐದನೇ ವಿಡಿಯೋ ಎಷ್ಟು ಮತಗಳ ಅಂತರದಿಂದ ಯಾವ ಗ್ರಾಮದಲ್ಲಿ ಎಷ್ಟು ಅಂತರ ಕೊಡ್ತಾರ, ಪ್ರತಿಯೊಂದು ಹೋಬಳಿ ಮಟ್ಟದಲ್ಲಿ ಮತಗಳ ಅಂತರದ ವಿವರವನ್ನು ಬಹಿರಂಗಪಡಿಸ್ತೀನಿ. ಕಾದು ನೋಡ್ರಿ ನಂಬರ್ ಒನ್ ಚಾನಲ್ ಕಾಕಾನ ಚಾನಲ್ ಯಾವಾಗಲೂ ಕಡಕಿರ್ತೈತಿ, ಆದ್ರೆ ಸತ್ತಿರ್ತೈತಿ. ಕಾಗವಾಡದ ಜನತೆ ನಿಮ್ಮ ಅನಿಸಿಕೆ ಕೇಳೆ ಮತ್ತು ನಿಮ್ಮ ಶ್ರೀಮಂತ ಪಾಟೀಲ ತಾತ್ಯ ಮಾಡಿದಂಥ, ಅವರ ಚಿರಂಜೀವಿ ಮಾಡಿದಂಥ, ಅವರ ಆಪ್ತ ಕಾರ್ಯದರ್ಶಿಗಳು ನಿಮಗೆ ಕೊಟ್ಟಂಥ ಗೌರವ, ಅವರ ಗನ್ಮ್ಯಾನ್ಗಳು ನಿಮಗೆ ಕೊಟ್ಟಂಥ ಪ್ರೀತಿ, ಅವರ ಸಹ ಬಳಗ, ಅವರ ಕಾರ್ಯಕರ್ತರು, ಹಿರಿಯ ಧುರೀಣರು, ಮಾಜಿ ಪಂಚಾಯಿತಿ ಸದಸ್ಯರು, ತಾಲೂಕ್ ಪಂಚಾಯಿತಿ ಸದಸ್ಯರು, ಜಿಲ್ಲಾ ಪಂಚಾಯಿತಿ ಸದಸ್ಯರು, ಮುಸ್ಲಿಂ ಧುರೀಣರು, ದಲಿತ ಧುರೀಣರು, ಮರಾಠ ಧುರೀಣರು, ಲಿಂಗಾಯತ ಧುರೀಣರು, ಅನೇಕ ಸಮುದಾಯದ ಜೈನ ಸಮಾಜದ ಧುರೀಣರು ಸಹಿತ ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಮತ್ತೊಂದು ಐದನೇ ವಿಡಿಯೋ ಮಾಡಿ ನೇರವಾಗಿ ಸಂಪೂರ್ಣ ಚಿತ್ರ ಬಿಡಿಸ್ತೀನಿ. ಹಂಗಾದ್ರೆ ಕಾಗವಾಡ ಮತಕ್ಷೇತ್ರದವ್ರು ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ನಂಬರ್ ಒನ್ ಚಾನಲ್ ಯಾವಾಗಲೂ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಕಡಕ ಸುದ್ದಿ ಹಂಗೆ ಬರ್ತಾನೆ ಕಾಕ. ನಮಸ್ಕಾರ.
ನಾನು ಪ್ರಫುಲ್ ಕುಸ್ನಾಳೆ, ಉಗಾರ್ ಬುದ್ರುಕ್ದಿಂದ ಮಾತಾಡೋದು. ಕೆಲವೊಂದು ತಿಂಗಳ ಹಿಂದೆ ನನ್ನ ನಡುವಿನ ಆಪ್ರೇಷನ್ ಆಯಿತು. ಅದಕ್ಕೆ ಸುಮಾರು ಮೂರು ಮೂರುವರೆ ಲಕ್ಷ ರೂಪಾಯಿ ಖರ್ಚು ಬಂತು. ಆ ಖರ್ಚದ ಪೈಕಿ ಸುಮಾರು ಒಂದು ಲಕ್ಷ ರೂಪಾಯಿ ಆಗುವಷ್ಟು ಹಣವನ್ನು ಶ್ರೀಮಂತ ಪಾಟೀಲ್ ಅವರು ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ನನಗೆ ಒಂದು ಲಕ್ಷ ರೂಪಾಯಿಯಷ್ಟು ಒದಗಿಸಿಕೊಟ್ಟಿದ್ರು. ಅದಕ್ಕಾಗಿ ಶ್ರೀಮಂತ ಪಾಟೀಲ್ ಅವರಿಗೆ ಧನ್ಯವಾದಗಳು. ನಮಸ್ಕಾರ.
ಇರುವ ಉಗಾರ್ ಖುರ್ದ್ ನಗರದ ನಾನು ರಹಿವಾಸಿ. ಕಳೆದ ಮೂರು ವರ್ಷಗಳಿಂದ ನನ್ನ ಪತ್ನಿ ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿದ್ದರು. ಆಸ್ಪತ್ರೆಯ ಹದಿನೈದು ಲಕ್ಷ ರೂಪಾಯಿ ಖರ್ಚಿನ ಕೊರತೆಯಲ್ಲಿ ನಾನು ಇದ್ದೆ. ಈ ವಿಷಯ ನಾನು ಶಾಸಕ srimanth patil ಅವರಿಗೆ ತಿಳಿಸಿದೆ. ಅವರು ಈ ಪರಿಹಾರ ಕೊಡುವ ಅವಧಿ ಮುಗಿದು ಹೋಗಿದೆ ಅಂತ ಹೇಳಿದರು. ಆದರೂ ಸಹಿತ ನಾನು ಕಾರ್ಯಾಲಯದಲ್ಲಿ ಹೋಗಿ ಭೇಟಿಯಾಗಿ ಅವರಿಗೆ ಎಲ್ಲ ಕಾಗದ ಪತ್ರಗಳನ್ನು ಕೊಟ್ಟು ಮತ್ತೊಮ್ಮೆ ವಿನಂತಿ ಮಾಡಿದೆ. ಅವರು ಮುಖ್ಯಮಂತ್ರಿಗಳಿಗೆ ಎಲ್ಲ ಕಾಗದ ಪತ್ರಗಳನ್ನು ತೋರಿಸಿ ಬಹಳಷ್ಟು ಪ್ರಯತ್ನ ಮಾಡಿ ಅರವತ್ತ್ಮೂರು ಸಾವಿರ ರೂಪಾಯಿ ಹಣ ನನಗೆ ಆಸ್ಪತ್ರೆಯ ಖರ್ಚಿನ ಸಲುವಾಗಿ ದೊರಕಿಸಿಕೊಟ್ಟರು. ಬಡವರ ಬಂಧು, ಕರುಣಾಮಯಿ ಸ್ವಭಾವ ಮತ್ತು ಸಂಕಟದ ಪ್ರಸಂಗದಲ್ಲಿ ಬಡವರಿಗೆ ಸಹಾಯ ಮಾಡುವ ಭಾವನೆ ಉಳ್ಳ ನಮ್ಮ ಆತ್ಮೀಯ ಶಾಸಕ srimanth patil ಅವರಿಗೆ, ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರಿಗೆ ನನ್ನ ಅನಂತ ಧನ್ಯವಾದಗಳು.
ನಾನು ಉಗಾರ್ ಬುದ್ರುಕ್ ಗ್ರಾಮದಿಂದ ಅರುಣ್ ಕುಂಬಾರ್ ಅಂತೇಳಿ ಮಾತಾಡ್ತಾ ಇರೋದು.
ನಮ್ಮ ಹೊಲದಲ್ಲಿ ನೀರಿನ ಅಭಾವ ಇರುವುದರಿಂದ ಹದಿನೈದು ಇಪ್ಪತ್ತು ವರ್ಷ ಆಯ್ತು ಯಾವುದೇ ರೀತಿ ಬೆಳೆನೂ ಬರ್ತಿರ್ಕಿಲ್ಲ, ನೀರು ಇಲ್ಲ ಅಂತೇಳಿ ಅನಾನುಕೂಲ ಇತ್ತು ರೀ. ಅಂಥ ಸಂದರ್ಭದೊಳಗೆ ಗೌರ್ಮೆಂಟ್ ಸ್ಕೀಮ್ದೊಳಗೆ ಬೋರ್ವೆಲ್ ಅನುಕೂಲ ಮಾಡಿಕೊಡ್ತಾರಂತ ನಮ್ಗೆ ವಿಷಯ ತಿಳಿತ್ರಿ. ಆ ಸಂದರ್ಭದೊಳಗೆ ತಾತ್ಯಾಗಳು ಶ್ರೀಮಂತ ತಾತ್ಯಾ ಪಾಟೀಲ್ ಅವ್ರ ಕಡೆ ಹೋಗಿ ನಾವು ಮನವಿ ಮಾಡಿಕೊಂಡಾಗ ತಾತ್ಯಾಗಳ ಕಡೆ ಇಲ್ಲರಿ ಮತ್ತು ನಮಗೆ ಬೋರ್ವೆಲ್ದ ಅನುಕೂಲ ಮಾಡಿಕೊಡ್ರಿ, ಹೊಲದಾಗ ನೀರಿಲ್ಲ, ನೀರಿನ ಅನಾನುಕೂಲ ಭಾಳ ಐತಿ. ಆಮೇಲೆ ಆಯಿತು ಮತ್ತು ಗೌರ್ಮೆಂಟ್ ಅರ್ಜಿ ಇರ್ತಾವೆ, ಅರ್ಜಿ ಹಾಕ್ರಿ, ಅದನ್ನು ಮಾಡಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತಾನೆ ಅಂದ್ರು ರೀ. ಇಮಿಡಿಯೇಟ್ಲಿ ನಾವು ಅರ್ಜಿ ಹಾಕಿದ್ವು. ತಾತ್ಯಾಗಳು ಯಾವುದೇ ರೀತಿ ಕರಪ್ಷನ್ ಇಲ್ಲದ ನಮ್ದು ಅವರ ಗೌರ್ಮೆಂಟ್ ಕಡೆ ಹೋಗಿ ಆಫೀಸ್ಗೆ ಹೋಗಿ ಏನು ಮಾಡ್ಬೇಕಾಗಿದ್ದು ಕೆಲಸ ಮಾಡಿಸಿ ನಮಗೆ ಬೋರ್ವೆಲ್ ಹೊಡಿಸ್ಕೊಡುವಂಥ ವ್ಯವಸ್ಥೆ ಮಾಡಿಕೊಟ್ಟಿದ್ದರು. ಅಂಥ ವ್ಯಕ್ತಿಗಳ್ನ ನಾವು ಇಪ್ಪತ್ತು ವರ್ಷ ಆಯ್ತು ಇನ್ನೂ ತನಕ ನೋಡಿಲ್ಲ. ಮತ್ತು ಅದಕ್ಕೇನೈತಿ, ನಾವು ಇನ್ನು ಮುಂಬರೋ ದಿವ್ಸದೊಳಗಾದ್ರೂ ತಾತ್ಯಾಗಳ್ನ ಆರಿಸಿ ಕೊಟ್ಟೆ ಕೊಡ್ತೇವೆ ಅಂಥೇಳಿ ಒಂದು ಹೆಮ್ಮೆ ಹೊತ್ತಿದ್ದೆವು. ಜೈ ಬಿ ಜೆ ಪಿ, ಜೈ ತಾತ್ಯ.
ನಾನು ಸಿದ್ವಿನ್ ಬುರ್ಲಿ ಐನಾಪುರದಿಂದ ಮಾತಾಡೋದು. ಹೋದ ವರ್ಷ ನನ್ನ ಕಾಲಿನ ಆಪ್ರೇಷನ್ ಆಗಿತ್ತು, ಅದಕ್ಕೆ ಹದಿನೈದು ಲಕ್ಷ ಖರ್ಚಾಗಿತ್ತು. ಅದರಲ್ಲಿ ಶ್ರೀಮಂತ್ ತಾತ್ಯಾ ಪಾಟೀಲ್ ಅವರು ಮುಖ್ಯಮಂತ್ರಿ ನಿಧಿಯಿಂದ ಐದು ಲಕ್ಷ ರೂಪಾಯಿ ನಮಗೆ ಕೊಡಿಸಿಕೊಟ್ಟರು. ಅದಕ್ಕಾಗಿ ಶ್ರೀಮಂತ್ ತಾತ್ಯಾ ಪಾಟೀಲ್ ಅವರಿಗೆ ನನ್ನ ಧನ್ಯವಾದಗಳು.
ನಮ್ಮ ಶಾಸಕ ನಮ್ಮ ಹೆಮ್ಮೆ, ಬಿಜೆಪಿ ಮತ್ತೊಮ್ಮೆ.
ನಮ್ಮ ಜುಗುಳು ಊರ ರೈತರ ರೈತರಂದ್ರ ಒಂದು ನಾಯಿ ಸಮಾನ ಆಗೈತ್ರಿ. ಎಷ್ಟೋ ಎಮ್ ಎಲ್ ಎಗಳು ಆರಿಸಿ ಹೋದ್ರು, ತೆಂಗಿನಕಾಯಿ ಸಾಕಗಟ್ಟು ಹೊಡೆದ್ರು, ಆದ್ರೆ ತೆಂಗಿನಕಾಯಿ ಪರಿಟಿಲೆ ನಮ್ಮ ಕಾಲ್ ನಾಸದು, ಅದರ ರಸ್ತೆ ಒಂದ್ ಚೂರು ಬಿ ಆಗಲಿಲ್ಲ. ತಾತಗಳು ಬಂದಾಯಿಂದು ನಮ್ಮ ಊರಿಗೆ ಭರ್ಪೂರ್ ಅಂದ್ರೆ ಭರ್ಪೂರ್ ಅನುದಾನ ಕೊಟ್ಟು ನಮ್ಮ ರಸ್ತೆಗಳು ಮಾಡ್ಯಾರು. ನಿಮ್ಮದು ನಮಗೆ ಸೂಟ್ ಬೇಡ, ನಿಮ್ಮ ಪೆನ್ಷನ್ ಬೇಡ, ನಮ್ಮ ರೈತರ ಸಲುವಾಗಿ ಇದೊಂದು ಪುಣ್ಯ ಕಟ್ಕೊಂಡಿರಿ. ಮತ್ತು ನಮ್ಮ ರೈತರಿಗೆ ಹತ್ತು ಎಕರೆ ಹೊಲ ಇದ್ರ ಒಂದು ಮನುಷ್ಯಾಗ ಒಂದು ಆಡ ಸಾಕೋ ತಾಕತ್ ಆಗಲಿಲ್ಲ. ಯಾಕಂದ್ರ ಆ ಪರಿಸ್ಥಿತಿ ಹಾಗಿಲ್ಲ ಬರ್ಬೇಕಾದ್ರ ಆಗ್ಲಿಲ್ಲ. ಕಣ್ಣೀರ್ ಹಾಕೋತ ಹೋಗಿ ಕಣ್ಣೀರ್ ಹಾಕೋತ ಮನಿಗೆ ಬಂದಾರ, ಸಾಕಾಗಟ್ಟ ಸರಬ್ಸಿದಾರ. ಆದ್ರೂ ಯಾರು ನಮಗ ತಾತ ಮಾಡ್ಲಿಲ್ಲ. ಎಲ್ಲರೂ ಇಲೆಕ್ಷನ್ ಬಂದಾಗ ಪ್ರತಿಯೊಂದು ಎಮ್ ಎಲ್ ಎಗಳು ಬಂದ್ರು, ಲೀಡರ್ಗಳು ಬಂದ್ರು, ನಿಮಗ ಆ ರಸ್ತೆ ಮಾಡಿ ಕೊಡ್ತೇವು, ಈ ರಸ್ತೆ ಮಾಡಿ ಕೊಡ್ತೇವು, ಎಲ್ಲಾ ನಮ್ಮನೆ ನಮಗ ಆಶ್ವಾಸನೆ ಕೊಟ್ಟು ಹೋದ್ರ. ನಮಗೆಲ್ಲರೂ ಕೂಡಿಸಿ ಮೋಸ ಮಾಡ್ರು. ನಮ್ ಕಡೆ ಹೋಡ್ ತಗೊಂಡ್ರು, ನಮ್ಮಲ್ಲಿ ಕೆಲಸ ಯಾರು ಒಬ್ರು ಮಾಡ್ಲಿಲ್ಲ. ಡ್ರೈನ್ದೇನು ನೀರ ನಮ್ಮ ಹೊಲದಾಗ ಓವರ್ ಫುಲ್ ಆಕತ್ತು, ಆದ್ರೆ ಡ್ರೈನ್ ತೆಗಿತಾನಂದ್ರ, ಆದ್ರೆ ಡ್ರೈನ್ ಯಾರು ನಮ್ದು ಖುಲ್ಲ ಮಾಡ್ಲಿಲ್ಲ. ತಾತಗಳು ಬಂದ ಬಳಕ ಏನೈತ್ರಿ, ನಮ್ದು ಡ್ರೈನ್ ಸ್ವಚ್ಛ ಮಾಡ್ರು, ನಮ್ಮ ಹೊಲದಾಗಿನ ನೀರು ಡ್ರೈನ್ದಾಗ ಬೀಳ್ಕತ್ತು. ನಮ್ಮಲ್ಲಿ ಒಂದರ ನಾಲ್ಕು ರೂಪಾಯಿ ನಾಲ್ಕು ಟನ್ನ ಹೊಲದಾಗ ಉತ್ಪನ್ನ ಬರ್ಕೈತು, ಅದರಿಂದ ನಮ್ಗೆ ಜರ ಚಲೋ ಆಯ್ತು. ಮತ್ತೆ ಇನ್ನ ಬಿ ಈ ಮಿರ್ಜಾದಿ ಒತ್ತ ಹಿಡಿದು ಅಡ್ಕೆ ನಂಬರ್ ತಕ ಭಯಂಕರ ಅಂದ್ರೆ ಭಯಂಕರ ಸುಮಾರು ಐತ್ರಿ. ಅದ ಎಷ್ಟು ಬಿ ಅವ್ರು ಒಗದ್ರಿ ಬಿ ಅದನ್ನೆಲ್ಲ ಕೆಳಗೆ ಇಳಿತೈತ್ರಿ, ಈ ಕಡೆ ಬಿಟ್ಟು ಆಕೈತಿ, ಆ ಕಡೆ ಬಿಟ್ಟು ಆಕೈತಿ, ಆ ಕಡೆ ಭಾಳ ಇಳಿಯಂಗಿಲ್ಲ. ಆ ನಡುಕ್ ಒಂದ್ ಜರ ಮತ್ತೊಂದು ಫೇರ್ ಜರ ಮರಬಾವಾಗದ ಹಾದಿ ಏಕ ನಂಬರ್ ಒಂದ್ ಜರ ಮಾಡ್ರಿ. ಅಗದಿ ವಿನಂತಿ ಮಾಡಿ ಅಗದಿ ಭರ್ಪೂರ್ ನೀವು ನಮ್ಗೆ ಮದತ್ ಮಾಡಿದ್ರಿ. ನಾವು ಅಗದಿ ತಿಮ್ಮಟ್ಲೆ ನಿಮ್ಗೆ ನಾವು ಹೋಟ್ ಕೊಟ್ಟು ನಿಮ್ಮನ್ನ ಆರಿಸ್ತಾ ಇರ್ತೀವಿ.
ನಾವು ಒಂದ ಒಂದ ಅರ್ಥ ಮಾಡ್ಕೋಯ್ತು. ನಾವು ಒಂದು ಒಂದ ವಿಷಯ ಹೇಳ್ತೇನೆ ನಾ. ಒಬ್ರು ನಾವು ಆರ್ಸ್ ಕೊಟ್ಟ ಹದಿನೈದು ವರ್ಷ ನಾವು ನೋಡಿದೆವು, ಇಪ್ಪತ್ತಿರ್ಲಿ ಹದಿನೈದರ ನೋಡಿದೆವು. ಇವ್ರದ ಒಟ್ಟು ಐದು ನಾಲ್ಕ ವರ್ಷ ನೋಡಿದೆವು. ಅದ್ರೊಳಗ ನಾವು ಎಷ್ಟು ಕೆಲಸ, ಅವ್ರು ಎಷ್ಟು ಕೆಲಸ ಮಾಡಿದ್ರು, ಇವ್ರು ಎಷ್ಟು ಕೆಲಸ ಮಾಡಿದ್ರು ನಿಮ್ಗೆ ಗೊತ್ತಾಗ್ತೈತಿ. ಇದು ನೀವು ತಿಳ್ಕೊಂಡು ಯಾರಿಗೆ ಹೊಟ್ಟಾಕ್ತೀರಿ ನೋಡ್ಕೋರಿ. ಇದು ಇಷ್ಟೊಂದು ವಿಷಯ ಹೇಳ್ತೇನೆ. ಮತ್ ಹೇಳ್ಬೇಕಂದ್ರೆ ಭಾಳ ವಿಷಯ ಅದಾವ್ರಿ. ಮತ್ತೆ ಹೊಲಸಾತೈತಿ, ಅದ್ಯಾನ್ ಬೇಡ. ನಾವ ಇದೊಂದು ಸರಿ ಇವ್ರು ಇದು ಮಾಡೋದು, ಇವ್ರ ಕಡೆ ಕೆಲಸ ತಗೊಂಡು ನಾವು ಅವ್ರ ಕಡೆ ಇದು ಮಾಡೋಣ ಅಂತ ಇಷ್ಟು ಹೇಳಿ ನನ್ನ ಕೆಲಸ ನನ್ನ ಮಾತು.